ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಒಂದು ಡಿಫ್ರೆಂಟ್ ರೆಸಿಪಿ ತೋರ್ಸಾಕತ್ತೇನೆ ರೀ, ಮಜ್ಜಿಗೆ ಹುಳಿ ಮಾಡೋದು. ಮಜ್ಜಿಗೆ ಹುಳಿಗೆ ಇದೊಂದು ಪಾವು ಕಿಲೋ ಬೆಂಡೆಕಾಯಿ ಅದಾವೆ ರೀ. ಆ ಬೆಂಡೆಕಾಯಿ ಒಳಗಿನ ಎಲ್ಲ ಬೀಜ ತೆಗೆದು ಇಟ್ಕೋಬೇಕಾಗ್ತೈತೆ ರೀ. ಒಳಗೆ ಹುಳ ಅದು ಇರ್ತಾವೆ, ನೋಡ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಚಲೋ ತಂಗೆ ತಕ್ಕೊಂಡು ಸೈಡ್ಗೆ ಇಟ್ಕೋಬೇಕಾಗ್ತೈತೆ ರೀ. ನೋಡಿರಿ, ಈ ಥರ ಒಂದು ಪಾವು ಕೆಜಿ ಅದಾವೆ ರೀ ಇವ. ಒಂದು ಬೌಲ ಮೊಸರ ತೊಗೊಂಡು ಕಡ್ಯಾಕತ್ತೇನೆ ರೀ, ಮಜ್ಜಿಗೆ ಕಡ್ಯಾಕ್ತೇನೆ. ಮಜ್ಜಿಗೆ ಕಡ್ದು ಗಟ್ಟಿ ಮಜ್ಜಿಗೆ ಕಡಿಬೇಕು ರೀ. ನೀರು ಸ್ವಲ್ಪ ಹಾಕಿ ಮತ್ತು ಅದಕ್ಕೊಂದು ಸ್ಪೂನ ಹಸಿ ಖಾರ, ಒಂದು ಸಣ್ಣ ಬೌಲ ಬೇಸನ್ ಹಿಟ್ಟು, ಕಡಲೆ ಹಿಟ್ಟು ಹಾಕಿ ಚಲೋ ತಂಗೆಲ್ಲ ಅದಕ್ಕೆ ಹಚ್ಕೋಬೇಕಾಗ್ತದೆ ರೀ ಆ ಮಜ್ಜಿಗೆಗೆ. ನೋಡಿರಿ, ಈ ಥರ ಚಲೋ ತಂಗೆ ಹಚ್ಚಿ ಸೈಡ್ಗೆ ಇಡ್ಬೇಕು ರೀ. ಒಂದು ಪಾತ್ರೆ ಇಡಬೇಕು, ಒಂದು ಸ್ಪೂನ ತುಪ್ಪ ಹಾಕ್ಬೇಕು ರೀ. ಜೀರಿಗೆ ಹಾಕಬೇಕು ಒಂಚೂರು, ಸಾಸ್ವೆ ಒಂದು ಅರ್ಧ ಚಮಚೆ, ಜೀರಿಗೆ ಒಂದು ಅರ್ಧ ಚಮಚೆ, ಸಣ್ಣಗೆ ಕಟ್ ಮಾಡಿದ್ದು ಬೆಳ್ಳುಳ್ಳಿ ಒಂದು 10 ಎಸಳ, ಒಂದಿಷ್ಟು ಹಸಿ ಶುಂಠಿನೂ ಹೆರ್ಚಿ ಹಾಕೇನಿ, ಸ್ವಲ್ಪ ಕರಿಬೇವು ಹಾಕೇನಿ ರೀ. ಮತ್ತು ಅವೆಲ್ಲ ಹಾಕಿ ತೆಗೆದಿಟ್ಟಂಥ ಬೆಂಡೆ ಬೀಜ ಇರ್ತಾವಲ್ಲ ರೀ, ಅವನ್ನೂ ಅದ್ರಾಗ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಬೇಕು ರೀ. ಒಂದು ನಿಮಿಷ ಅದನ್ನು ಚಲೋ ಫ್ರೈ ಆಗಬೇಕವ. ಚಲೋ ಫ್ರೈ ಆದ್ರನ ಟೇಸ್ಟ್ ಭಾರಿ ಚಲೋ ಆಗ್ತೈತೆ ರೀ ಮಜ್ಜಿಗೆ ಹುಳಿ. ಮತ್ತು ಒಂದು ಚಿಟಿಗೆ ಹಿಂಗೆ ಹಾಕೇನಿ ರೀ. ಹಿಂಗೆ ಹಾಕಿ ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಒಂದು ನಿಮಿಷ ಹುರ್ಕೊಳಬೇಕು ರೀ ಅವನ್ನ, ಅಂದ್ರೆ ಚಲೋ ಆಗ್ತೈತಿ ಅದು ಟೇಸ್ಟ. ಮತ್ತು ಒಂದು ಚಿಟಿಗೆ ಉಪ್ಪು ಹಾಕಾಕ್ತೇನೆ. ಉಪ್ಪು ಹಾಕೋದ್ರಿಂದ ಚಲೋ ಬೇಯ್ತೈತೆ ರೀ, ಅದು ಲಘು ಬೇಯ್ತೈತಿ, ಸ್ಮೂತ್ ಆಕೈತಿ ಅಂತೇಳಿ ಒಂದು ಚೂರು ಉಪ್ಪು ಹಾಕೇನಿ. ಉಪ್ಪು ಹಾಕಿ ಚಲೋ ತಂಗೆ ಕೈಯಾಡಿಸಿ ಅವು ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಏನು ಹಾಕಿಟ್ಟಿರ್ತೀವಲ್ಲ ಅದನ್ನೆಲ್ಲ ಇದ್ರೊಳಗೆ ಹಾಕಿ ಒಂದು ಕುದಿ ಲೋ ಫ್ಲೇಮ್ ಒಳಗೆ ಇದನ್ನು ಕುದಿಸ್ಬೇಕು ರೀ. ಹೈ ಫ್ಲೇಮ್ ಇಡಬಾರ್ದು, ಹೈ ಫ್ಲೇಮ್ ಇಟ್ಟರೆ ಒಡಿತೈತಿ ಮಜ್ಜಿಗೆ. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಕೈ ಬಿಡಲಾರ್ದ ತಿರುಗ್ಬೇಕು ರೀ ಅದನ್ನು. ಚಲೋ ತಿರುವೆ ಚಲೋ ಕುದಿಬೇಕು ಒಂದು ಕುದಿ. ನೋಡಿರಿ, ಈ ಥರ ಗಟ್ಟಿ ಆಕೈತೆ ರೀ ಅದು. ಕಡಲೆ ಹಿಟ್ಟು ಹಚ್ಚಿರ್ತೀವಲ್ಲ, ಗಟ್ಟಿ ಆಕೈತಿ. ಟೇಸ್ಟ್ ಅಂತೂ ಭಾಳ ಚಲೋ ಆಗ್ತೈತಿ. ರೊಟ್ಟಿ, ಚಪಾತಿ, ಅನ್ನದ ಜೊತೆ ಕಾಂಬಿನೇಷನ್ ಭಾರಿ ಚಲೋ ಆಕೈತಿ. ಮತ್ತು ಹಂಗೆ ಸೂಪ್ ಥರ ಕುಡಿದ್ರೂ ಭಾರಿ ಟೇಸ್ಟ್ ಇರ್ತೈತಿ. ನೀವು ಈ ಥರ ಮಜ್ಜಿಗೆ ಹುಳಿ ಮಾಡಿ ನೋಡಿರಿ, ಕಾಮೆಂಟ್ ಒಳಗೆ ಹೇಳ್ರಿ ಹೆಂಗಾಗೈತಿ. ನೋಡಿರಿ, ಎಲ್ಲ ಪೂರ ಕುದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಗ್ಯಾಸ್ ಆಫ್ ಮಾಡಿ ಮುಚ್ಚಿಬಿಡ್ಬೇಕು ರೀ. ಭಾರಿ ಟೇಸ್ಟ್ ಆಗ್ತೈತಿ. ನೋಡಿರಿ, ಈ ಥರ ಆಗೈತಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ನಿಮ್ಗೆ ತೋರಿಸ್ತಾನು ನೋಡಿರಿ. ಈ ಥರ ಕುಡಿಬೋದು ಇದನ್ನು, ಎಷ್ಟು ರುಚಿಯಾಗಿರ್ತೈತಿ, ಭಾರಿ ರುಚಿಯಾಗಿರ್ತೈತಿ. ಇದನ್ನು ಬ್ಯಾಳೆ ಕುಡಿಸಿದ ಅನ್ನದ ಜೊತೆ ಊಟ ಮಾಡ್ರೆ ಭಾರಿ ಟೇಸ್ಟ್ ಆಕೈತಿ. ನೋಡಿರಿ, ಬ್ಯಾಳೆ ಕುಡಿಸಿದ ಅನ್ನ, ಮಜ್ಜಿಗೆ ಹುಳಿ.